ಚಿತ್ರದುರ್ಗದಲ್ಲಿ ನಗರಸಭೆ ವತಿಯಿಂದ ಜಕಾತಿ ವಸೂಲಿ ಮಾಡದಂತೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಆದೇಶ ನೀಡಿದ್ದರೂ ಕೂಡ ಜಕಾತಿ ವಸೂಲಿ ಮಾಡುತ್ತಿದ್ದ ದೃಶ್ಯ ಕಂಡುಬಂದಿದೆ. ಇನ್ನು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಯವರು ಚುನಾವಣೆ ವೇಳೆ ನೀಡಿದ ಮಾತಿನಂತೆ ಬೀದಿ ಬದಿ ವ್ಯಾಪಾರಸ್ಥರಿಂದ ನಗರಸಭೆ ಜಕಾತಿ ವಸೂಲಿ ಮಾಡದಂತೆ ಹಾಗೂ ಬರಗಾಲ ಪೀಡಿತವಾಗಿದ್ದ ಕಾರಣ ಜಕಾತಿ ವಸೂಲಿ ಮಾಡದಂತೆ ಮುಂದಿನ ಪ್ರಕಟಣೆ ನೀಡುವವರೆಗೂ ಕೂಡ ಜಕಾತಿ ವಸೂಲಿ ಮಾಡದಂತೆ ಶಾಸಕರು ಆದೇಶ ಆದೇಶ ನೀಡಿದ್ದರೂ ಕೂಡ ಗುತ್ತಿಗೆದಾರರು ಜಕಾತಿ ವಸೂಲಿ ಮಾಡುತ್ತಿದ್ದ ದೃಶ್ಯ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಕಂಡುಬಂದಿದೆ. ಇನ್ನು ನಗರದ ನಾನಾ ಭಾಗಗಳಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಂದ ಜಕಾತಿ ಗುತ್ತಿಗೆ ಪಡೆದವರು ಶಾಸಕರ ಆದೇಶಕ್ಕೂ ಅಸಡ್ಡೆ ತೋರಿ ಜಕಾತಿ ವಸೂಲಿ ಮಾಡುತ್ತಿದ್ದು ಕಂಡುಬಂದಿದೆ. ಇನ್ನು ಇದನ್ನು ಸ್ಥಳೀಯರೊಬ್ಬರು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದು ಇದಕ್ಕೆ ಹಾರಿಕೆ ಉತ್ತರ ಕೊಟ್ಟ ಗುತ್ತಿಗೆದಾರರು ನಮಗೆ ಆದೇಶ ಪತ್ರ ಕೊಟ್ಟಿಲ್ಲ, ಹಾಗಾಗಿ ಜಕಾತಿ ವಸೂಲಿ ಮಾಡುತ್ತಿದ್ದಾಗಿ ಉತ್ತರ ಕೊಟ್ಟಿದ್ದು, ಬೇಕಿದ್ದರೆ ನಗರಸಭೆ ಆಯುಕ್ತರಿಗೆ ಹೋಗಿ ಕೇಳಿ, ಬೇಕಿದ್ದರೆ ಶಾಸಕರ ಆದೇಶದ ಪತ್ರ ನಮಗೆ ಕೊಡಲಿ, ನಗರಸಭೆ ವತಿಯಿಂದ ನಮಗೆ ಆದೇಶ ಪತ್ರ ಕೊಡಲಿ ಎಂದು ಹಾರಿಕೆ ಉತ್ತರ ಕೊಟ್ಟಿದ್ದಾರೆ. ಇದು ಇದರಿಂದಾಗಿ ಇಲ್ಲಿ ಶಾಸಕರ ಮಾತಿಗೂ ಕೂಡ ಬೆಲೆ ಕೊಡದೆ ಗುತ್ತಿಗೆ ಪಡೆದ ಗುತ್ತಿಗೆದಾರರು ಬೀದಿ ಬದಿ ವ್ಯಾಪಾರಸ್ಥರಿಂದ ಈ ಒಂದು ಜಕಾತಿ ವಸೂಲಿ ಮಾಡುತ್ತಿದ್ದು ಕಂಡುಬಂದಿದೆ.
ಏನು ಬೇಕಮ್ಮ? ಅಜ್ಜಿ, ಹಾಂ, ಏನು? ಅದೇ ವೆಂಕಟೇಶ್.
ಯಾರು ಸರ್?
ವೆಂಕಟೇಶ್ ವೆಂಕಟೇಶ್.
ಯಾರು? ಹಲೋ ಹಲೋ
ಹಾ, ಯಾರಪ್ಪ?
ಹಲೋ.
ಅಲ್ಲ, ಮಾತಾಡು.
ಹಾಂ, ಯಾರು
ನಾನ ವೆಂಕಟೇಶಣ್ಣ.
ಅಣ್ಣ ಹೇಳ್ರಿ.
ಏನ್ ಸಮಾಚಾರ ಏನು?
ಜಕಾತಿ ವಸೂಲಿ ಮಾಡೋಂಗಿಲ್ಲ ಅಂತೇಳಿ ಪಪ್ಪಿಯವರು ಹೇಳಿದಾರಲ್ವಾ,
ಹಾ,
ಆದರೂ ಯಾಕೆ ವಸೂಲಿ ಮಾಡ್ತಿದ್ದೀರಾ ಅಂತ.
ಇನ್ನ ಮೂರ್ ದಿನ ಟೈಮ್ ಕೊಟ್ಟಿದಾರಪ್ಪ ನಮ್ಗೆ.
ಅಲ್ಲ, ಪೇಪರಲ್ಲೆಲ್ಲ ಬಂದಿದೆ, ಡಿ ಸಿ ಅವರು ಆರ್ಡ್ರ್ ಮಾಡಿದ್ದಾರೆ.
ಹ್ಞೂನಪ್ಪ, ಆರ್ಡರ್ ಮಾಡಿದಾರೆ, ಪೇಪರ್ಲಲ್ಲೂ ಬಂದಿದೆ.
ಹಾಂ
ಇನ್ನ ಮೂರ್ ದಿನ ಮಂಗಳ ಸೋಮವಾರದವರೆಗೂ ನಮಗೆ ಕೊಟ್ಟಿದ್ದಾರೆ. ಮೂರ್ ದಿನ ಆದ್ಮೇಲೆ ನಮ್ ದುಡ್ಡು ನಮಗೆ ಕೊಡ್ತಾರೆ ವಾಪಸ್ಸು.
ಹಾಂ ಹಾಂ.
ನಾವು ತಗೊಂಡು ಸುಮ್ನೆ ಹಾಕ್ತೀವಿ. ಅವರೇ ಆರ್ಡರ್ ಕಾಪಿ ನಮ್ಗೆ ಇನ್ನ ಏನು ಕೊಟ್ಟಿಲ್ಲ ನಗರಸಭೆಯಿಂದ.
ಅಲ್ಲ, ಇವಾಗ ನೀವು ಇಲ್ಲಿ ಚೀಟಿನೂ ಏನೂ ಕೊಡ್ತಿಲ್ಲ, ಹೌದಾ?
ಇಲ್ಲ ಇಲ್ಲ, ನಾವೇನು ಚೀಟಿ ಗೀಟಿ ಏನೋ ಕೊಡಲ್ಲ. ಮೂರ್ ದಿವಸ ವಸೂಲಿ ಮಾಡ್ರಿ ಅಂತ ಹೇಳಿದಾರೆ. ಎಲ್ಲ ರಾತ್ರಿ ಮಾತಾಡಿದೀವಿ.
ಮಾತಾಡಿ ಅಲ್ಲ, ಇವರು ಅವ್ರು ಎಡ್ ಯಾರಿದ್ದಾರೆ, ಅವ್ರ ನಂಬರ್ ಕೊಡ್ತೀರಾ ಸ್ವಲ್ಪ?
ಹೋಗಿ ಈಗ ಏನ್ ಗೊತ್ತಾ, ನಗರಸಭೆಗೆ ಹೋಗಿ ಕಮಿಷನರ್ ಹತ್ರ ಕೇಳು.
ಹಾಂ, ಕಮಿಷ್ನರ್ ಹತ್ರನೂ ಮಾತಾಡಿದ್ದೀವಿ, ಕಮಿಷ್ನರು ಹೇಳಿದ್ದಾರೆ, ಡಿ ಸಿ ಅವರು ಹೇಳಿದ್ದಾರೆ, ಮಾಡೋಂಗಿಲ್ಲ, ಜಕಾತಿ ವಸೂಲಿ ಮಾಡೋಂಗಿಲ್ಲ ಅಂತೇಳಿ ಪೇಪರ್ಗಳಲ್ಲಿ, ಮಾಧ್ಯಮ ಮಾಧ್ಯಮಗಳಲ್ಲಿ ಎಲ್ಲ ಕಡೆಯೂ ಬಂದಿದೆ.
ಹ್ಮ್. ಕಮಿಷನರ್ ಹೇಳಿಲ್ಲ ಈಗ. ಹಾ, ಹ್ಞೂ, ಎಲ್ಲಾ ಕಡೆಗೂ ನಮ್ಮ ಹತ್ರ ಇದೆ, ಎಲ್ಲ ಇದೆ.
ಹ್ಞೂ
ಅದು ಏನಾಗಿದೆ ಅಂದ್ರೆ ಮೂರ್ ದಿನ ಅಷ್ಟೇ, ನಾವೇನು ವರ್ಷ ವಸೂಲಿ ಮಾಡೋದು. ಎರಡು ದಿನ ಟೈಮ್ ಕೊಟ್ಟಿದ್ದೀವಿ ಚೀಟಿ ಕೊಡಕ್ಕೆ, ಸೋಮವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಸೋಮವಾರ ನಗರಸಭೆ ನಮ್ಮ ಹತ್ರ ದುಡ್ಡು ಕಟ್ಸ್ಕೊಂಡಿರೋದು.
ಹಾಂ, ಎಮ್ ಎಲ್ ಎ ಅವರು ಹೇಳಿದ ಮೇಲೂ ನೀವು ವಸೂಲಿ ಮಾಡ್ತಿದ್ದೀರಲ್ಲ, ಯಾಕೆ?
Chitradurga M L A M L M ಹಂಗ ಹಂಗ್ ಬರಲ್ಲ. ಈಗ ಏನ್ ಗೊತ್ತಾ, ಈಗ ಎಮ್ ಎಲ್ ಎ ಆದೇಶ ನಮಗೆ ಕೊಡ್ಲಿ, ಅವ್ರು ನಮಗೆ ಈ ತರ ವಸೂಲಿ ಮಾಡಬೇಡ್ರಿ ಅಂತ ಆದೇಶ ಕೊಡ್ಲಿ ನಮ್ಮ ಕೈಲಿ.
ಹ್ಞೂ ಹ್ಞೂ ಯಾರು ಕೊಡಬೇಕು?
ಈಗ ನಗರಸಭೆಯಿಂದ ನಮಗೆ ಕೊಡ್ಬೇಕು, ಅವ್ರ ಆದ ನಮಗೆ ಕೊಡ್ಬೇಕು.
ನಗರಸಭೆಯಿಂದ ನಿಮಗೆ ಕೊಡು. ಹಾಂ
ಈಗ ನಾವು ಅರವತ್ತೊಂಬತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕೊಂಡಿದೀವಿ, ಐವತ್ತೊಂಬತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕೊಂಡಿದೀವಿ.
ಹಾಂ ಹಾಂ ಹಾಂ
ನನಗೆ ಏನೋ ದುಡ್ಡು ಕೊಟ್ರೆ ನಾವು ಇವತ್ತೇ ಅರ್ಧ ಗಂಟೆಗೆ ನಾವು ಅಲ್ಲಿ ಯಾರು ಹೋಗಲ್ಲ ಜಗತ್ತಿಗೆ.
ಅಲ್ಲ ಸರ್, ಇವಾಗ ಅದು ನಿಮ್ಮ ಇದು, ನೀವು ಅಲ್ಲಿ ಏನು ಮಾತಾಡ್ಕೊಂಡಿದ್ದೀರಾ ಅದು ನಿಮ್ಮ ವೈಯಕ್ತಿಕ, ಅದು ನಿಮಗೆ ಬಿಟ್ಟಿದ್ದು.
ಹ್ಞೂ ಸರ್, ಈಗ ಎಮ್ ಎಲ್ ಎ ಬಂದು ಕೇಳಿದ್ರು.
ಆದರೆ ಆದರೆ ಆದ್ರೆ ಕೇಳ್ರಿ ಇಲ್ಲಿ, ನೀವು ಅಲ್ಲ ಆದೇಶ ಹೊರಡಿಸಿದ ಮೇಲೂ ನೀವು ವಸೂಲಿ ಮಾಡ್ತಕ್ಕಂಥ ರೂಲ್ಸು ನಿಮಗಿಲ್ಲ, ಹೌದಾ?
ಈಗ ನಾವು ಮೊನ್ನೆ ಮೀಟಿಂಗ್ ಆಯ್ತಲ್ಲ ಮೊನ್ನೆ ಮೊನ್ನೆ ಅಲ್ಲಲ್ಲ ಇಲ್ಲ ಇಲ್ಲ ನಮಗೆ ನಮ್ಗೆ ನಮಗೆ ಅಲ್ಲಲ್ಲ ಅಲ್ಲಲ್ಲ ನಮ್ಗೆ order order copy order copy ನಮ್ಮ ಹತ್ರ ಐತೆ.
ನೀವು ಅವ್ರ ಹತ್ರ ಮಾತಾಡಿರಿ, ನಮ್ಮ ಹತ್ರ ಬೇಡ, ನಮಗೆ ದುಡ್ಡು ಕೊಡಿರಿ ವಾಪಸ್ ಅಂತ ನಿಮ್ದು ಏನೈತೆ ಅದನ್ನು ಮಾತಾಡಿರಿ.
ಅಲ್ಲ ಸರ್, ಹಲೋ, ಅಲ್ಲ ರೀ, ಆರ್ಡರ್ ಕಾಪಿ ನಮ್ಮ ಹತ್ರ ಐತೆ.
ಇಲ್ಲ ಇಲ್ಲ, ಅವ್ರ ಹತ್ರ ಮಾತಾಡಿರಿ ನೀವು ಫಸ್ಟು, ಜಕಾತಿ ವಸೂಲಿ ಮಾಡಬೇಡ್ರಿ. ತಡ್ರಿ.